ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರಿಗೂ ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ಹೆಸರಿನಲ್ಲಿ ಹೃದಯಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುವವನಾಗಿದ್ದೇನೆ ಪ್ರಿಯರೇ. ಇವತ್ತಿನ ವಾಕ್ಯ ಭಾಗದಲ್ಲಿ ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯು ಯಾವ ಉದ್ದೇಶಕ್ಕಾಗಿ ಯೇಸು ಸ್ವಾಮಿಯು ನರಾವತಾರ ಎತ್ತಿ ಮನುಷ್ಯರಿಗೆ ಕಾಣಿಸಿಕೊಂಡು ನಮ್ಮ ಮಧ್ಯದಲ್ಲಿ ವಾಸ ಮಾಡಿದರು ಎಂಬುದಾಗಿ ತಿಳಿದುಕೊಳ್ಳೋಣ ಪ್ರಿಯರೇ. ಮೊದಲನೇದಾಗಿ, ಯೇಸು ಸ್ವಾಮಿಯವರು ಸೈತಾನನ ಕೆಲಸಗಳನ್ನು ನಾಶ ಮಾಡಲು ಈ ಲೋಕಕ್ಕೆ ಬಂದರು. ಮೊದಲನೇ ಯೋಹಾನನು ಬರೆದ ಪತ್ರಿಕೆ 3ನೇ ಅಧ್ಯಾಯ 8ನೇ ವಚನದಲ್ಲಿ ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕಾಗಿಯೇ ದೇವಕುಮಾರನು ಪ್ರತ್ಯಕ್ಷನಾದನು ಎಂಬುದಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಅಂದರೆ ಸೈತಾನನ ಕೆಲಸಗಳನ್ನು, ಕುತಂತ್ರಗಳನ್ನು, ತಂತ್ರೋಪಾಯಗಳನ್ನು ಎದುರಿಸಿ ಸಮರ್ಥವಾಗಿ ನಿಲ್ಲಲು ನಮಗೆ ಶಕ್ತಿ ಕೊಡುವುದಕ್ಕಾಗಿ, ಆತನ ಕೆಲಸಗಳನ್ನು ನಾಶ ಮಾಡುವುದಕ್ಕಾಗಿ ಈ ಲೋಕಕ್ಕೆ ಬಂದನು. ಎರಡನೆಯದಾಗಿ, ಯೇಸು ಸ್ವಾಮಿಯವರು ಬೆಂಕಿಯನ್ನು ಹಾಕುವುದಕ್ಕಾಗಿ ಬಂದಿದ್ದಾರೆ. ಅಂದರೆ ಬೆಂಕಿ ನ್ಯಾಯ ಮತ್ತು ಶುದ್ಧೀಕರಣ ವಿಷಯದಲ್ಲಿ ಮಾತಾಡುತ್ತದೆ. ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 49ನೇ ವಚನದಲ್ಲಿ ಯೇಸು ಸ್ವಾಮಿಯವರೇ ಹೇಳುತ್ತಿದ್ದಾರೆ, ನಾನು ಬೆಂಕಿಯನ್ನು ಭೂಮಿಯ ಮೇಲೆ ಹಾಕುವುದಕ್ಕಾಗಿ ಬಂದಿದ್ದೇನೆ ಎಂಬುದಾಗಿ. ಇದು ಒಂದು ಅಲಂಕಾರ ಭಾಷೆಯಾಗಿದೆ. ಬೆಂಕಿಯು ಶುದ್ಧೀಕರಣಕ್ಕೆ ಸೂಚನೆಯಾಗಿದೆ ಮತ್ತು ಅದು ನ್ಯಾಯ ವಿಚಾರಣೆಗೂ ಸೂಚನೆಯಾಗಿ ತೋರಿಸುತ್ತದೆ. ಯೇಸು ಸ್ವಾಮಿಯವರು ತನ್ನನ್ನು ನಂಬಿದ ಮಕ್ಕಳನ್ನು ಶುದ್ಧೀಕರಿಸುವುದಕ್ಕಾಗಿ ಆತನು ಬಂದನು. ಯೇಸು ಸ್ವಾಮಿಯನ್ನು ನಂಬುವುದರಿಂದ ಶುದ್ಧೀಕರಣಗೊಳ್ಳುತ್ತೇವೆ, ನಂಬದೇ ಇದ್ದರೆ ನ್ಯಾಯ ತೀರ್ಪಿಗೆ ಒಳಗಾಗುತ್ತೇವೆ ಎಂಬುದಾಗಿ ಇದರಿಂದ ಅರ್ಥ ಮಾಡಿಕೊಳ್ಳಬಹುದು. ಮೂರನೇದಾಗಿ, ಸ್ವತಃ ಯೇಸು ಸ್ವಾಮಿಯವರೇ ಹೇಳಿದ್ದಾರೆ, ನಾನು ಖಡ್ಗವನ್ನು ಹಾಕುವುದಕ್ಕಾಗಿ ಈ ಲೋಕಕ್ಕೆ ಬಂದಿದ್ದೇನೆ ಎಂಬುದಾಗಿ. ಇಲ್ಲೂ ಕೂಡ ನಮ್ಮ ಸ್ವಾಮಿಯವರು ಅಲಂಕಾರ ಭಾಷೆಯಲ್ಲಿ ಮಾತಾಡುವವರಾಗಿದ್ದಾರೆ. ಖಡ್ಗದ ಕೆಲಸ ಇಬ್ಬಾಗ ಮಾಡುವಂಥದ್ದು. ಹಾಗೆಯೇ ಯೇಸು ಸ್ವಾಮಿಯನ್ನು ಒಂದು ಮನೆಯಲ್ಲಿ ಒಬ್ಬರು ನಂಬಿದರೆ ಇನ್ನೊಬ್ಬರು ನಂಬುವುದಿಲ್ಲ. ಅವರ ಮಧ್ಯೆ ಹೀಗೆ ವೈರತ್ವ ಉಂಟಾಗುವುದು ಮತ್ತು ಅವರ ಮಧ್ಯದಲ್ಲಿ ಸಮಾಧಾನ ಇರುವುದಿಲ್ಲ. ಯೇಸು ಸ್ವಾಮಿಯವರನ್ನು ಎಲ್ಲರೂ ನಂಬಬೇಕು ಎಂಬುದಾಗಿ ಇದರಿಂದ ನಾವು ತಿಳಿದುಕೊಳ್ಳಬಹುದು. ನಾಲ್ಕನೆಯದಾಗಿ, ಯೇಸು ಸ್ವಾಮಿಯವರು ಜಗತ್ತಿಗೆ ಬೆಳಕಾಗಲು ಬಂದಿದ್ದಾರೆ. ಅಂದರೆ ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 46ನೇ ವಚನದಲ್ಲಿ ಯೇಸು ಸ್ವಾಮಿಯವರು ಸ್ವತಃ ತಾವೇ ಹೇಳುವುದೇನೆಂದರೆ, ನಾನು ಬೆಳಕಾಗಿ ಈ ಲೋಕಕ್ಕೆ ಬಂದಿದ್ದೇನೆ ಎಂಬುದಾಗಿ. ಕತ್ತಲಲ್ಲಿ ನಡೆಯುವುದಾದರೆ ಅವರು ಎಲ್ಲಿಗೆ ಹೋಗುತ್ತಾರೋ ಸ್ಪಷ್ಟವಾಗಿ ತಿಳಿಯದು. ಆದರೆ ಬೆಳಕಿನಲ್ಲಿ ನಡೆಯುವುದಾದರೆ ಅವರು ಎಲ್ಲಿಗೆ ಹೋಗುತ್ತಾರೆ, ಯಾವ ಒಂದು ಮಾರ್ಗದಲ್ಲಿ ನಡೀತಾ ಇದ್ದಾರೆ ಎಂಬುದಾಗಿ ವಿವೇಕವಿರುತ್ತದೆ, ಜ್ಞಾನವಿರುತ್ತದೆ. ಅದೇ ರೀತಿ ಯೇಸು ಸ್ವಾಮಿಯನ್ನು ನಂಬುವುದರಿಂದ ನಾವು ವಿವೇಕದಿಂದ ಸ್ವರ್ಗಕ್ಕೆ ಹೋಗುವ ದಾರಿಯಲ್ಲಿ ನಡೀತಾ ಇದ್ದೇವೆ ಎಂಬುದಾಗಿ ಸ್ಪಷ್ಟವಾಗಿ ತೋರಿ ಬರುತ್ತದೆ. ಯಾಕಂದರೆ ಯೇಸು ಸ್ವಾಮಿಯು ಬೆಳಕಾಗಿ ಈ ಲೋಕಕ್ಕೆ ಬಂದಿದ್ದಾರೆ.
ಐದನೇದಾಗಿ ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 45ನೇ ವಚನದಲ್ಲಿ ಯೇಸುಸ್ವಾಮಿ ಹೇಳಿದ್ದೇನೆಂದರೆ, ಮನುಷ್ಯಕುಮಾರನು ಸೇವೆ ಮಾಡಿಸಿಕೊಳ್ಳುವುದಕ್ಕಾಗಿ ಅಲ್ಲ, ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕಾಗಿ ಬಂದಿದ್ದಾನೆ ಎಂಬುದಾಗಿ. ಅಂದರೆ ಯೇಸುಸ್ವಾಮಿಯವರು ಈ ಲೋಕಕ್ಕೆ ಬಂದ ಉದ್ದೇಶವೇನೆಂದರೆ ಸೇವೆ ಮಾಡಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಆತನೇ ಸ್ವತಃ ಸೇವೆ ಮಾಡುವುದಕ್ಕಾಗಿ ಆತನು ಬಂದಿದ್ದಾನೆ ಎಂಬುದಾಗಿ. ಮತ್ತು ತನ್ನ ಪ್ರಾಣವನ್ನು ಕೊಟ್ಟು ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ಆತನು ಈ ಲೋಕಕ್ಕೆ ಬಂದಿದ್ದಾನೆ ಎಂಬುದಾಗಿ ಯೇಸುಸ್ವಾಮಿಯವರೇ ಸ್ಪಷ್ಟವಾಗಿ ಹೇಳಿ ಅದರಂತೆ ನಡೆದಿದ್ದಾರೆ. ತನ್ನ ಪ್ರಾಣವನ್ನೇ ಶಿಲುಬೆಯ ಮೇಲೆ ಕೊಟ್ಟು ಅನೇಕರನ್ನು ಆತನನ್ನು ನಂಬುವುದರಿಂದ ಅನೇಕರನ್ನು ಸ್ವರ್ಗಕ್ಕೆ ನಡೆಸುವ ನಿಜವಾದ ದಾರಿ ಆತನಾಗಿದ್ದಾನೆ. ಎಲ್ಲರಿಗೂ ವಂದನೆಗಳು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ.